ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ VK YouTube channel. ಎಲ್ಲರೂ ಕೂಡ ಸ್ವಾಗತ, ಸುಸ್ವಾಗತ. ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಮ ಮನೆಗೆ ಕ್ರಾಕ್ ಬರಲು ಕಾರಣಗಳೇನು ಅಂತ ಸಂಪೂರ್ಣವಾಗಿ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ಮಾಹಿತಿ ಹೇಳಿದ್ದೀನಿ. ಇವತ್ತು ಆ ಕ್ರಾಕ್ಗಳಿಂದ ಆಗುವಂಥ ನಿಮ್ಮ ಮನೆಗೆ ತೊಂದರೆಗಳು ಯಾವಪ್ಪ, ಏನು, ಆ ಕ್ರಾಕನ್ನು ಯಾವ ರೀತಿಯಾಗಿ ತಡೆಗಟ್ಟಬೇಕಂತ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಅದೇ ರೀತಿ ಇನ್ನೂ ನನ್ನ ಈ ಹೊಸ ಯೂಟ್ಯೂಬ್ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಂದ್ ಫ್ರೆಂಡ್ಸ್, ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ನಿಮ್ಮ ಮನೆ ಗೋಡೆ ಹೊರಗಡೆಗೆ ಕ್ರಾಕ್ ಬಂದಿರುತ್ತೆ. ಅದೇನು ಮಾಡುತ್ತೆ ಕ್ರಾಕ್ ಅಂತ ನೀವು ನಿರ್ಲಕ್ಷ್ಯ ಮಾಡ್ತು ಅಂದರೆ ದಿನ ಕಳೆದಂತೆಲ್ಲ ಕ್ರಾಕು ಕ್ರಮೇಣವಾಗಿ ನಿಮ್ಮ ಮನೆ ಗೋಡೆ ತುಂಬ ಕ್ರಾಕ್ ಬಿಡಲು ಪ್ರಾರಂಭಿಸುತ್ತೆ. ಅದಕ್ಕೋಸ್ಕರ ಯಾರು ಕೂಡ ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗಬೇಡಿ. ಇನ್ನೂ ಒಂದು ಏನಪ್ಪ ಅಂದರೆ ನಮ್ಮ ಮನೆ ಕಟ್ಟಿಸಿ 10-15 ವರ್ಷ ಆದ್ರೂ ನಾವು ಪೇಂಟ್ ಸರಿಯಾದ ರೀತಿ ಒಳಗೆ ಪೇಂಟ ಮಾಡಲ್ಲ. ಅದಕ್ಕೂ ಅದನ್ನೂ ಆ ಥರ ತಪ್ಪು ಮಾಡೋಕೆ ಹೋಗ್ಬೇಡ್ರಿ. ಅಟ್ಲೀಸ್ಟ್ ಏನಿಲ್ಲ ಅಂದ್ರೂ ಒಂದು 7 ವರ್ಷಕ್ಕೆ ಒಂದ್ಸಾರಿ ಏನಾದರೂ ರೀಪೇಂಟ್ ಮಾಡಿಸ್ರಿ. ಆನಂತರ ಏನಾಗುತ್ತೆ, ಈ ಕ್ರಾಕು ಈ ಬೇಸಿಗೆ ಟೈಮ್ನಲ್ಲಿ ಈ ಧೂಳೇನಿರುತ್ತೆ ಅಲ್ಲ, ಬಂದು ನಮ್ಮ ಮನೆ ಮೇಲೆ ಕುತ್ಕೊಂಡಾಗ ಕ್ರಾಕ್ ಒಳಗಡೆ ಹೋಗಿ ಕುತ್ಕೊಳ್ಳುತ್ತೆ. ಏನಾಗುತ್ತೆ, ಈ ಮಳೆಗಾಲ ಟೈಮ್ನಲ್ಲಿ ಮಳೆ ನೀರು ಆ ಕ್ರಾಕ್ನೊಳಗೆ ಹೋದಾಗ ಏನಾಗುತ್ತೆ, ಅದು ಮಣ್ಣು ತೇವಾಂಶವಾಗಿ ನಿಧಾನವಾಗಿ ಪಾಚಿಗಟ್ಟುತ್ತೆ. ಪಾಚಿಗಟ್ಟಿದ ನಂತರ ಆ ಬೇರು ಏನಾಗುತ್ತೆ, ನಮ್ಮ ಮನೆ ಗೋಡೆಗಳಿಗೆ ಬಿಡುತ್ತೆ. ಆ ಬಿಟ್ಟಾಗ ಕ್ರಾಕ್ ದಿನ ದಿನ ಜಾಸ್ತಿ ಆಗುತ್ತಾ ಬರುತ್ತೆ. ಜಾಸ್ತಿ ಆದಾಗ ಏನಾಗುತ್ತೆ, ಈ ಮಳೆ ಬಂದಾಗ, ಈ ಜಿಟಿ ಜಿಟಿ ಮಳೆ ಬಂದಾಗ ನಿಧಾನವಾಗಿ ಆ ಕ್ರಾಕ್ ಮುಖಾಂತರ ನೀರು ನಮ್ಮ ಮನೆ ಗೋಡೆಗಳಿಗೆಲ್ಲ ತೇವಾಂಶ ಬಿಡಲು ಪ್ರಾರಂಭಿಸುತ್ತೆ. ಅವಾಗ ಏನಾಗುತ್ತೆ, ನಮ್ಮ ಮನೆ ತೇವಾಂಶ ಬಿಟ್ಟಾಗ ನಮ್ಮ ಮನೆ ಪೇಂಟ್ ಕೀಳೋದಾತು, ವಾಲ್ ಪುಟ್ಟಿ ಕೀಳೋದಾತು ನೀವು ನೋಡಿರ್ಬೋದು. ಅದಕ್ಕೋಸ್ಕರ ಈ ಕ್ರಾಕನ್ನು ಯಾರು ಕೂಡ ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗಬೇಡಿ. ಈಗ ಅದೇ ಕೂಡ ಈಗ ಕ್ರಾಕನ್ನು ಯಾವ ರೀತಿಯಾಗಿ ಇದನ್ನು ನಾವು ತಡೆಗಟ್ಟಬೇಕಪ್ಪ ಅಂತಂದರೆ ಏನು ಇಲ್ಲ, ಏಷ್ಯನ್ ಕಂಪ್ನಿಯವ್ರದ್ದು ಈಗ ಕ್ರಾಕ್ಸೀಲ್ ಅಂತಂದು ಹೇಳಿದೆ. ಆ ಕ್ರಾಕ್ಸೀಲ್ ಸಂಪೂರ್ಣವಾಗಿ ಎಲ್ಲೆಲ್ಲಿ ಕ್ರಾಕ್ ಬಿಟ್ಟಿರುತ್ತೆ ನೋಡಿಕೊಂಡು ಸಂಪೂರ್ಣವಾಗಿ ಕ್ರಾಕ್ ಬಿಟ್ಟಿರೋ ಜಾಗದಲ್ಲಿ ಏನು ಪಾಚಿಗಟ್ಟಿರುತ್ತೆ ಅಲ್ಲ ಸಂಪೂರ್ಣವಾಗಿ ಕ್ಲೀನ್ ಮಾಡಿ 2 ಕೋಟು ಕಡ್ಡಾಯವಾಗಿ ಕ್ರಾಕ್ಸೀಲ್ ಹಾಕಿ ಅದರ ಮೇಲೆ 2 ಕೋಟು ವಾಟರ್ ಪ್ರೂಫಿಂಗ್ ಪೇಂಟನ್ನು ಮಾಡ್ತು ಅಂದರೆ ಕ್ರಾಕಿಂದ ಆಗುವಂಥ ತೊಂದರೆಗಳನ್ನು ತಪ್ಪಿಸ್ಬೋದು. ಇಲ್ಲ ಅಂತಂದರೆ ನಿಮ್ಮ ಮನೆಗೆ ಕ್ರಾಕಿಂದ ಭಾಳ ಅನಾನುಕೂಲಗಳು ಉಂಟಾಗ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇರೋದು. ಅದು ಯಾವುದಪ್ಪ ಪೇಂಟು, ವಾಟರ್ ಪ್ರೂಫಿಂಗ್ ಪೇಂಟ್ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ವಾಟರ್ ಪ್ರೂಫಿಂಗ್ ಪೇಂಟ್ ಯಾವುದಪ್ಪ ಅಂದರೆ ಈಗ ಏಷ್ಯನ್ ಒಳಗೆ ಅಪೇಕ್ಷಾ ಅಂತ ಸಿಗುತ್ತೆ, ಅಪೇಕ್ಷಾ ಅಂಟಿಮ ಅಂತ ಸಿಗುತ್ತೆ. ಇದಕ್ಕಿಂತ ಸ್ಟ್ಯಾಂಡರ್ಡ್ ಬೇಕಂದ್ರೆ ಡರ್ ಲೈಫ್ ಅಂತಂದೇಳಿ ಸಿಗುತ್ತೆ. ಅಂತಂದ್ರೆ ಇನ್ನು ಚೆನ್ನಾಗಿರೋ ಪೇಂಟ್ಗಳಿದೆ, ಎಲ್ಲ ರೇಟು ಕೂಡ ಕಾಸ್ಟ್ಲಿ. ನೀವು ಇದನ್ನು ನಿಮ್ಮ ಮನೆಗಳಿಗೆ ಯೂಸ್ ಮಾಡ್ಬೋದು. ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಕೋಟು, ಯಾವುದೇ ರೀತಿಯಾದಂಥ ಒಂದು ಹನಿ ಮಳೆ ನೀರು ಬಿತ್ತು ಅಂದರೆ ಯಾವುದೇ ರೀತಿಯಾದಂಥ ಗೋಡೆಗಳು ತೇವಾಂಶ ಆಗಲು ಬಿಡೋಲ್ಲ. ಪೇಂಟ್ ಸಂಪೂರ್ಣವಾಗಿ ನೀರು ಕೆಳಗಡೆಗೆ ಬರಬೇಕು ಗೋಡೆಯಿಂದ. ಆ ರೀತಿ ನಿಮ್ಮ ಮನೆಯನ್ನು ರಕ್ಷಣೆ ಮಾಡ್ತವೆ ಪೇಂಟು. ಅದು ಒಂದು ಗಮನದಲ್ಲಿರಲಿ. ಆ ನಂತರ ಏನಾಗುತ್ತೆ, ಈಗ RCC ಅಂದ್ರೂ ಅಷ್ಟೇ, RCCಯಲ್ಲಿ ನಾನು ಲಾಸ್ಟ್ ವಿಡಿಯೋಗಳಲ್ಲೆಲ್ಲ ಯಾವ ರೀತಿ RCC black ಪಾಚಿಯನ್ನು ತೊಳಿಬೇಕು ಮತ್ತು ಯಾವ ರೀತಿ ವಾಟರ್ ಪ್ರೂಫಿಂಗ್ ಮಾಡಬೇಕಂತ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೀನಿ. ಯಾರ್ಯಾರು ಇನ್ನೂ ನೋಡಿಲ್ಲ ಹೋಗ್ಬಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದ್ರೆ ಸಿಗುತ್ತೆ, ನೋಡ್ಬೋದು. RCC ಕೂಡ ಅಷ್ಟೇ, RCC ಅಥವಾ ಫ್ಲೋರಿಂಗು, ಯಾಕಂದರೆ ಕೆಲವೊಂದು ಪ್ರದೇಶಗಳಲ್ಲಿ ಕೆಲವೊಂದು ರೀತಿ ಕರೀತಾರೆ. ಏನಾಗುತ್ತೆ, ಈ ಫ್ಲೋರಿಂಗು ಕ್ರಾಕ್ ಬಿಟ್ಟಿರುತ್ತೆ, ಅದು ಆದ್ರೂ ಅಷ್ಟೇ 2 ಕೋಟು ಕ್ರಾಕ್ ಸೀಲನ್ನು ಹಾಕ್ಕೊಂಡು ಆ ನಂತರ ಅದ್ರ ಮೇಲೆ ವಾಟರ್ ಪ್ರೂಫಿಂಗ್ ಪೇಂಟ್ ಮಾಡಬೇಕು. ಸಂಪೂರ್ಣವಾಗಿ ಮನೆ ಕ್ರಾಕನ್ನು ತಪ್ಪಿಸ್ಬೋದು. ಅದು ಒಂದು ಗಮನದಲ್ಲಿರಲಿ. ಆನಂತರ ಏನು ಮಾಡ್ತೇವೆ, ನಮ್ಮ ಮನೆ ಕಟ್ಟಿಸಿ ಒಂದು 10-20 ವರ್ಷ ಬಿಟ್ಟ ನಂತರ ಪೇಂಟ್ ಹೊಡೆಯೋದು ಮಾಡ್ತೇವೆ. ಆ ತಪ್ಪನ್ನು ಮಾಡಬಾರ್ದು. ಯಾಕೆ ಅಂದರೆ ಇವತ್ತಿಂದು ಬಿಸಿಲು, ಗಾಳಿ, ಮಳೆ ನೀವೆಲ್ಲರೂ ನೋಡಿರ್ಬೋದು. ಅದಕ್ಕೋಸ್ಕರ ಏನು ಮಾಡಬೇಕು, ಮಿನಿಮಮ್ ಏನೋ ಇಲ್ಲ ಅಂದ್ರೂ ನಿಮಗೆ 5 ವರ್ಷ ಆಗಲಿಲ್ಲ ಅಂದ್ರೂ 7 ವರ್ಷಕ್ಕೆ ಒಂದು ಸರಿ ಆದ್ರೂ ರೀಪೇಂಟ್ ಮಾಡಿಸ್ಲೇಬೇಕು ಕಡ್ಡಾಯವಾಗಿ. ಇಲ್ಲ ಅಂದರೆ ನಿಮ್ಮ ಮನೆ ಕ್ರಾಕ್ ಬರೋದಾಗಲಿ, ನಿಮ್ಮ ಮನೆ ತೇವಾಂಶ ಬಿಡೋದಾಗಲಿ ಇದು ಸರ್ವೇ ಸಾಮಾನ್ಯ. ಅದು ಒಂದು ಗಮನದಲ್ಲಿರಲಿ. ನಿಮ್ಮ ಕನಿಷ್ಠ ನೀವು 5 ವರ್ಷ ಆಗಲಿಲ್ಲ ಅಂದ್ರೆ 7 ವರ್ಷಕ್ಕೊಂದ್ಸರಿ ನೀವು ಕಂಪಲ್ಸರಿ ರೀಪೇಂಟಿಂಗ್ ಮಾಡಿಸ್ಲೇಬೇಕು. ಒಂದ್ಸಲ ರೀಪೇಂಟ್ ಮಾಡಿಸ್ತಾನೆ ಅಂದರೆ ಮತ್ತೆ ಹೊಸ ಮನೆ ಕಟ್ಟಿಸ್ದಾಗೆ. ಅದಕ್ಕೋಸ್ಕರ ಹೇಳ್ತಾ ಇರೋದು. ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ನಿಮಗೆ ಇಷ್ಟ ಇಲ್ಲ ಅಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಾದರೂ ಮನೆ ಕಟ್ಟಿಸ್ತಿದ್ರೆ ಹೊಸ ಮನೇನ, ಅವ್ರಿಗಾದ್ರೂ ವಿಡಿಯೋ ಯೂಸ್ ಆಗ್ಬೋದು. ದಯಮಾಡಿ ಶೇರ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.